ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha Aduge Channelಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡೂ ಬೆರೆಸಿ ಚಪಾತಿ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಅನ್ಬೋದು, ರಾಗಿ ರೊಟ್ಟಿ ಅನ್ಬೋದು, ಚಪಾತಿ ಅನ್ಬೋದು, ಎಲ್ಲ ಒಂದರಲ್ಲೇ ಇರುತ್ತೆ ಟೇಸ್ಟು. ತುಂಬಾ ಸುಲಭ ಮಾಡೋದು, ಹಾಗೆ ಸಾಫ್ಟಾಗೂ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ನೋಡ್ತಾ ಇರ್ಬೋದು. ಇದು ಮನೆಯಲ್ಲೇ ಹಾಕ್ಸಿರೋ ಅಂಥದ್ದು. ನೀವು ಅಂಗಡಿಯಲ್ಲಿ ತಂದು ಮಾಡೋಂಗಾದ್ರೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದು ರಾಗಿ ಹಿಟ್ಟು ಒಂದು ಕಪ್ ಇದೆ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಪ್ಪು ರಾಗಿ ಹಿಟ್ಟು. ಅಳತೆ ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡ್ತಾ ಇರ್ಬೋದು, ಎರಡು ಸಮ ಪ್ರಮಾಣದಲ್ಲಿದೆ. ನೀವು ಬೇಕಿದ್ದರೂ ಹೆಚ್ಚು ಕಮ್ಮಿ ಹಾಕ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಎರಡು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಈಗ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಸಪ್ ಸಪ್ರೇಟ್ ಹಾಕಿದ್ರೆ ಚೆನ್ನಾಗಿರಲ್ಲ, ಮಿಕ್ಸ್ ಮಾಡ್ಕೋಬೇಕು ಎರಡನ್ನೂ, ಎಲ್ಲ ಒಂದು ಕಣ ಥರ. ನೋಡ್ತಾ ಇರ್ಬೋದು, ಎರಡು ನೀಟಾಗಿ ಬೆಸ್ ಬೆರೆಸ್ಕೊಳ್ಳಿ ಅಷ್ಟೇ. ಯಾರಾದರೂ ನಮ್ಮ ಚಾನಲ್ ಹೊಸ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲ ಅಂತ ಆಪ್ಷನ್ ಕೊಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ಮತ್ತೊಂದು ಪಾತ್ರೆಗೆ ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ಹಿಟ್ಟಿದೆ ಅದು, ಹಾಗಾಗಿ ನಾನು ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ಪು ರಾಗಿ ಹಿಟ್ಟು, ಹಾಗಾಗಿ ಎರಡು ಕಪ್ ಆಗಿದೆ ಅದು. ಹಾಗಾಗಿ ಎರಡು ಕಪ್ಪಷ್ಟು ನೀರು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಉಪ್ಪು ನೋಡ್ಕೊಂಡು ಹಾಕೋಬೋದು. ನಂತರ ನೀರು ಚೆನ್ನಾಗಿ ಬಿಸಿ ಆಗಬೇಕು. ನೋಡ್ತಾ ಇರ್ಬೋದು, ನೀರು ಚೆನ್ನಾಗಿ ಕುದೀತಾ ಇದೆ. ನೀರು ಚೆನ್ನಾಗಿ ಕುದಿಬೇಕಾದ್ರೆ ಹಿಟ್ಟು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಅಕ್ಕಿ ರೊಟ್ಟಿ ಮಾಡ್ಬೇಕಾರೆ ಅಕ್ಕಿ ರಾಗಿ ರೊಟ್ಟಿ ನೋಡ್ತಾ ಇರ್ಬೋದು. ಈಗ ಒಂದು ಅರ್ಧ ಭಾಗ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟು. ಹಿಟ್ಟು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಹೊಂದ್ಕೊಳೋ ಥರ. ಗ್ಯಾಸ್ ಆಫ್ ಮಾಡ್ಕೊಬಾರ್ದು, ಈಗಲೇ ಸಣ್ಣ ಉರಿಯಲ್ಲಿ ಇಡಿ ಗ್ಯಾಸು. ನೋಡ್ತಾ ಇರ್ಬೋದು, ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡಿ ಉಳ್ದಿರೋ ಹಿಟ್ಟೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡೆಲ್ಲ ಹೊಂದ್ಕೊಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಅಳತೆ ಕರೆಕ್ಟಾಗಿರುತ್ತೆ ನೀರು. ನೋಡ್ತಾ ಇರ್ಬೋದು, ಹೆಚ್ಚು ಆಗಲ್ಲ ಕಮ್ಮಿನೂ ಆಗಲ್ಲ. ಎರಡು ಕಪ್ ಅಷ್ಟು ಹಿಟ್ಟಿಗೆ ಎರಡು ಕಪ್ಪಷ್ಟು ನೀರು, ಅಳತೆ ಕರೆಕ್ಟಾಗಿರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಹೊಂದ್ಕೋಬೇಕು, ಎಲ್ಲ ಹೊಂದ್ಕೊಳೋ ಥರ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಥರ ಹೊಂದ್ಕೊಂಡಿದೆ. ನಂತರ ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಡಿ. ತಣ್ಣಗಾಗಿರುತ್ತೆ, ಹಾಗಾಗಿ ಬಿಸಿ ಇದ್ದಾಗಲೇ ಅದು ಮಾಡೋಕ್ಕಾಗಲ್ಲ. ತಣ್ಣಗಾಗಬೇಕು, ಉಗುರು ಬೆಚ್ಚಗಿರ್ಬೇಕು ಅಷ್ಟೇ. ಜಾಸ್ತಿ ತಣ್ಣಗಾಗಬಾರ್ದು ಮತ್ತು ಜಾಸ್ತಿ ಬಿಸಿ ಇರಬಾರ್ದು, ಉಗುರು ಬೆಚ್ಚಗಿದ್ರೆ ಸಾಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಾ ನಾವು ಚಪಾತಿ ಹಿಟ್ಟು ಮೆದ್ಕೊಳ್ತೀವಲ್ಲ ಆ ಥರ ಮೆದ್ಕೊಂಡ್ರೆ ಸಾಕು. ಕೈಗೆ ಅಂಟುತ್ತೆ ಅಂತ ನಾನು ನೀರಲ್ಲಿ ಎದ್ದುಕೊಳ್ತಾ ಇದ್ದೀನಿ ಕೈ ಅಷ್ಟೇ, ಇನ್ನೇನಿಲ್ಲ. ಈ ಥರ ಮಾಡೋದ್ರಿಂದ ಕೈಗೆ ಅಂಟೋದಿಲ್ಲ, ಮುದ್ದೆ ಸಾಫ್ಟಾಗಿರುತ್ತೆ. ಅದೇ ನೀರು ಹಾಕೋ ಅವಶ್ಯಕತೆ ಏನಿರಲ್ಲ. ನೋಡ್ತಾ ಇರ್ಬೋದು, ಈ ಥರ ನೀಟಾಗಿ ನಾದ್ಕೊಳ್ಳಿ. ಈ ಥರ ಸಾಫ್ಟಾಗಿರುತ್ತೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ ಚಪಾತಿ ಚಪಾತಿ ನೀವು ಬೇಕಿದ್ದರೆ ಕಮ್ಮಿ ಬೇಕಿದ್ದರೂ ಹಾಕ್ಕೋಬೋದು. ಹಿಟ್ಟ ಅಳತೆ ಮಾತ್ರ ಕರೆಕ್ಟಾಗಿ ಇಕ್ಕೊಳ್ಳಿ ಅಷ್ಟೇ. ನೋಡ್ತಾ ಇರ್ಬೋದು, ಈ ಥರ ನಾದ್ಕೊಳ್ತಾ ಇದ್ದೀನಿ. ಈ ಥರ ಸಾಫ್ಟಾಗಿದೆ. ಈ ಥರ ಆದರೆ ಸಾಕು. ನಂತರ ನಿಮಗೆ ಚಪಾತಿ ಮಾಡ್ತೀರಲ್ಲ ಆ ಸೈಜ್ಗೆ ಉಂಡೆ ತಾಳಿ. ನೋಡಿ, ಚೆನ್ನಾಗಿ ನಾದ್ಕೋಬೇಕು ಉಂಡೆನೂ. ಚೆನ್ನಾಗಿ ನಾದ್ಕೊಂಡ್ರೆ ಸೈಡಾಗೆಲ್ಲ ಬಿರುಕು ಬಿಡಲ್ಲ ಒಸಿಬೇಕಾರೆ, ಹಾಗಾಗಿ ಚೆನ್ನಾಗಿ ನಾದ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂತ ನೀವು ಚಪಾತಿ ಹೊಸ್ಕೊಳ್ತೀರಲ್ಲ ಆ ಥರ ಹೊಸ್ಕೊಂಡ್ರೆ ಆಯಿತು. ನಿಧಾನಕ್ಕೆ ಹೊಸ್ಕೋಬೇಕು, ಫಾಸ್ಟಾಗಿ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಇದು ಸಾಫ್ಟಾಗಿರುತ್ತೆ ಹಾಗಾಗಿ ಅಷ್ಟೇ. ಚಪಾತಿ ಥರ ಸ್ವಲ್ಪ ಗಟ್ಟಿ ಇರಲ್ಲ, ಸಾಫ್ಟಾಗಿರುತ್ತೆ, ಹಾಗಾಗಿ ನಿಧಾನಕ್ಕೆ ಹೊಸ್ಕೊಳ್ಳಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ನೋಡಿ, ಈ ಥರ ಹೊಸ್ಕೊಂಡಿದ್ದೀನಿ. ಈಗ ಎಲ್ಲ ಒಂದೇ ಸೈಜ್ಗೆ ಇರಲಿ ಅಂತ ಒಂದು ಪ್ಲೇಟಲ್ಲಿ ಅಳತೆ ಮಾಡ್ತಾಯಿದ್ದೀನಿ. ಈ ಥರ ಉಳ್ದಿರೋದೆಲ್ಲ ಚಾಕುವಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನಾನು ವೀಡಿಯೋಗೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಮನೇಲಿ ಮಾಡೋಂಗಾದರೆ ಹಾಗೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಸೈಡಲ್ಲಿರೋದೆಲ್ಲ ತೆಕ್ಕೊಂಬಿಡಿ. ನೋಡಿ, ಎಲ್ಲ ಒಂದೇ ಸೈಜ್ಗೆ ಇರುತ್ತೆ. ಈ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ಇಷ್ಟಾದರೆ ಸಾಕು. ಉಳ್ದಿರೋದೆಲ್ಲ ಇದೇ ಥರ ಮಾಡ್ಕೊಳ್ಳಿ ಅಷ್ಟೇ. ನೋಡ್ತಾ ಇರ್ಬೋದು, ಈ ಥರ ದಪ್ಪ ಇದೆ. ಇಷ್ಟಾದರೆ ಸಾಕು. ತೀರಾ ದಪ್ಪಕ್ಕೆ ಮಾಡ್ಕೋಬೇಡ್ರಿ, ತೀರಾ ತೆಳ್ಳಗೂ ಮಾಡ್ಕೋಬೇಡ್ರಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಎಲ್ಲ. ಉಳ್ದಿರೋದೆಲ್ಲ ಇದೇ ಥರ ಮಾಡಿಟ್ಟಿದ್ದೀನಿ. ಎಲ್ಲ ಒಂದೇ ಸೈಜ್ಗೆ ಇದೆ. ನಂತರ ಹೆಂಚು ಚೆನ್ನಾಗಿ ಬಿಸಿಯಾಗಿದೆ, ನೋಡ್ತಾ ಇರ್ಬೋದು. ಹೆಂಚು ಚೆನ್ನಾಗಿ ಬಿಸಿ ಆದಮೇಲೆ ಉರಿ ಕಮ್ಮಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಎರಡೂ ಕಡೆನೂ ಬೇಯಿಸ್ಕೊಳ್ಳಿ. ನಾನು ಎಣ್ಣೆ ಹಾಕ್ಕೊಳ್ತಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ದಿದ್ರೂ ಚೆನ್ನಾಗಿ ಬರುತ್ತೆ.
ಕಮ್ಮಿ ಉರಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೆಂದ್ಕೊಳುತ್ತೆ. ಇಲ್ಲ ಅಂತಂದರೆ ಬೇಗ ಕಪ್ಪಾಗುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ಕಮ್ಮಿ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಷ್ಟೇ. ನೋಡಿ ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು ನಿಮಗೆ ಯಾವ ಥರ ಇದೆ ಅಂತ. ನೀವು ಎಣ್ಣೆ ತುಪ್ಪ ಬೇಕಿದ್ದರೂ ಹಾಕೋಬೋದು. ನೋಡಿ ಚೆನ್ನಾಗಿ ಬೇಯಿಸ್ಕೋಬೇಕು ಎರಡೂ ಕಡೆನೂ. ನೋಡಿ ಇಷ್ಟು ಬೆಂದಿದೆ, ಇಷ್ಟಾದರೆ ಸಾಕು. ಈಗ ತೆಕ್ಕೊಂಬಿಡಿ. ನೋಡಿ ಉಳ್ದಿರೋವೆಲ್ಲ ಇದೇ ಥರ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ ಮತ್ತೊಂದು ಸುಡ್ತಾ ಇದ್ದೀನಿ, ಯಾವ ಥರ ಅದು ಯಾವ ಥರ ಉಬ್ಬಿದೆ ಅಂತ. ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ನೀವು ಎಣ್ಣೆ ಹಾಕದೆ ಹಾಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ನೋಡಿ ಇಷ್ಟೇ ಫ್ರೆಂಡ್ಸ್, ಎಲ್ಲ ಇದೇ ಥರ ಸುಟ್ಕೊಳ್ಳಿ ಅಷ್ಟೇ. ನೋಡ್ತಾ ಇರ್ಬೋದು. ನೋಡಿ ಎಲ್ಲ ಇದೇ ಥರ ಸುಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟು, ಸಾಫ್ಟಾಗಿದೆ, ಚಪಾತಿ ಥರ ಇರು ಇದೆ. ಚಪಾತಿ ಯಾವ ಥರ ಇರುತ್ತೋ ಆ ಥರ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಲೇಯರಾಗಿದೆ ನೋಡಿ ನೀವೇ. ಮತ್ತು ಅದು ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕಿ ಪಲ್ಯ ಮಾಡಿದ್ದೀನಿ. ಮತ್ತು ಚಿಕನ್ನು ಮಟನ್ ಅಂದ್ಕೊಂಬಿಡಿ, ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಚಟ್ನಿ ಸಾಗು ಏನದ್ರಲ್ಲಿ ಬೇಕಿದ್ದರೂ ತಿನ್ಬೋದು, ಏನು ತೊಂದರೆ ಇಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಫ್ರೆಂಡ್ಸ್.